ಅವತ್ತು ಮಳೆಗಾಲ. ರಾತ್ರಿ ಇಡೀ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಮಳೆ ಸುರಿತಾನೇ ಇತ್ತು. ಎಲ್ಲರೂ ಮನೆಯೊಳಗೆ ಸೇರ್ಕೊಂಡಿದ್ರು. ಎರಡು ಪುಟ್ಟ ನಾಯಿ ಮರಿಗಳು ಮಾತ್ರ ಮಳೆಯಲ್ಲಿ ನೆನಿತಾ ಚಳಿಯಲ್ಲಿ ನಡುತ್ತಾ ದೊಡ್ಡ ಮರದ ಕೆಳಗೆ ನಿಂತಿತ್ತು. ಇಲ್ಲೇ ನಿಂತಿರಿ ಮರಿಗಳೇ, ನಾನು ಎಲ್ಲಿಗಾದ್ರೂ ಹೋಗಿ ತಿಂಡಿ ತರ್ತೀನಿ ಅಂತ ಹೇಳಿ ಹೋದ ತಾಯಿ ನಾಯಿಯು ಇನ್ನೂ ಬಂದಿರಲಿಲ್ಲ. ಜೋರಾಗಿ ಮಳೆ ಸುರಿತಿದೆ ಕಣೋ, ತುಂಬ ಚಳಿ ತಡೆಯೋಕೆ ಆಗ್ತಾ ಇಲ್ಲ, ಆ ಮನೆಯ ಮೆಟ್ಟಿಲ ಬುಡದಲ್ಲಿ ಹೋಗ್ಬಿಟ್ಟು ಕೂರೋಣವಾ ಎಂದು ಕರಿ ನಾಯಿ ಮರಿಯು ಬಿಳಿ ನಾಯಿ ಮರಿಗೆ ಹೇಳ್ತು. ಬಿಳಿ ನಾಯಿ ಮರಿಯು ಚಳಿಯಿಂದ ನಡುಗ್ತಾ ಇತ್ತು. ಇಬ್ರು ಮನೆಯ ಮೆಟ್ಟಿಲ ಬುಡದಲ್ಲಿ ಒಂದಕ್ಕೊಂದು ತಪ್ಕೊಂಡು ಇಡೀ ರಾತ್ರಿ ಕಳೆದ್ವು. ಬೆಳಗ್ಗೆ ಮನೆಯ ಬಾಗಿಲು ತೆರೀತು. ಅರೆ ನಾಯಿ ಮರಿ, ಎರಡು ನಾಯಿ ಮರಿಗಳು ಎಂದು ಮಕ್ಕಳು ಬೊಬ್ಬೆ ಹಾಕಿದ್ರು. ಎಲ್ಲಿ ಸರೀರಿ, ಅವುಗಳನ್ನು ಓಡಿಸೋಣ ಎಂದು ಮನೆಯ ಯಜಮಾನ ಕೋಲು ತಗೊಂಡು ಬಂದ. ಬೇಡ ಅಪ್ಪ, ಅವುಗಳನ್ನು ಓಡಿಸೋದು ಬೇಡ, ನಾವೇ ಸಾಕೋಣ ಎಂದು ಮಕ್ಕಳು ಹಠ ಹಿಡಿದು. ಆಯ್ತು ಎಂದು ಮನೆಯ ಯಜಮಾನ. ಮಕ್ಕಳು ಅಡಿಗೆ ಮನೆಗೆ ಓಡಿ ಹೋದ್ರು. ನಾಯಿ ಮರಿಗಳಿಗೆ ಹಾಲು ಬಿಸ್ಕೆಟ್ ಕೊಟ್ರು, ಸ್ನಾನ ಮಾಡಿಸಿದ್ರು, ಅವುಗಳ ಜೊತೆ ಆಟವಾಡಿದ್ರು. ನಾಯಿ ಮರಿಗಳಿಗೂ ತುಂಬಾ ಆನಂದವಾಗ್ತಾ ಇತ್ತು. ಈ ಮಕ್ಕಳು ನಮ್ಮನ್ನು ಎಷ್ಟೊಂದು ಪ್ರೀತಿ ಮಾಡ್ತಾರೆ, ನಾವಿಲ್ಲೇ ಇದ್ಬಿಡೋಣ ಎಂದು ಕರಿ ನಾಯಿಯು ಬಿಳಿ ನಾಯಿಗೆ ಹೇಳ್ತು. ಎರಡು ನಾಯಿಯು ಆನಂದದಿಂದಲೇ ಆ ಮನೆಯಲ್ಲಿ ಕಳೀತಾ ಇತ್ತು. ದಿನ ಕಳೆದಂತೆ ಬಿಳಿ ನಾಯಿಯು ಮನೆ ಮಂದಿಗೆಲ್ಲ ಅಷ್ಟೋ ಇಷ್ಟೋ ಸಹಾಯ ಮಾಡ್ತಾ ಇತ್ತು. ದಿನ ಬೆಳಗ್ಗೆ ಪೇಪರ್ನವರ ಕೈಯಿಂದ ಪೇಪರನ್ನು ಕಚ್ಕೊಂಡು ಬರೋದು, ಮಕ್ಕಳು ಆಡ್ಬೇಕೆಂದು ಹೇಳ್ದಾಗೆಲ್ಲ ಆಟವಾಡ್ತಾ ಇತ್ತು. ದೂರ ಬಿದ್ದಿದ್ದ ಚೆಂಡನ್ನು ತಂದು ಕೊಡ್ತಾ ಇತ್ತು. ಮನೆಗೆ ಯಾರಾದರೂ ಅಪರಿಚಿತರು ಬಂದ್ರೆ ಬೊಗಳ್ತಾ ಇತ್ತು. ಮನೆ ಮಂದಿ ಹೇಳಿದಂತೆ ನಡ್ಕೊಳ್ತಾ ಇತ್ತು. ಹಾಗಾಗಿ ಮನೆಯವರೆಲ್ಲರೂ ಬಿಳಿ ನಾಯಿನ ತುಂಬಾ ಹಚ್ಕೊಂಡ್ಬಿಟ್ಟಿದ್ರು. ಆದ್ರೆ ಕರಿನಾಯಿ ಹಾಗಲ್ಲ. ಅದು ಯಜಮಾನ ಹೇಳಿದ ಯಾವ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಸುಮ್ಮನೆ ಎಲ್ಲಾದ್ರೂ ಮಲಗಿಕೊಳ್ತಾ ಇತ್ತು. ರಾತ್ರಿ ಆಯ್ತು ಅಂತ ಅಂದ್ರೆ ಮನೆ ಹೊರಗೆ ಇಟ್ಟಿದ್ದ ಚಪ್ಪಲಿನೆಲ್ಲ ಕಚ್ಚಿ ಕಚ್ಚಿ ಕತ್ತರಿಸಿ ಹಾಕ್ತಾ ಇತ್ತು. ಇಲ್ಲ ಅಂದ್ರೆ ಎಲ್ಲರೂ ದೂರ ಬಿಸಾಕಿ ಬರ್ತಾ ಇತ್ತು. ಯಾರಾದ್ರೂ ಆಟವಾಡಲು ಕರೆದ್ರೆ ಗುರ್ರ್ ಎಂದು ಅವರನ್ನ ಹೆದರಿಸ್ತಾ ಇತ್ತು. ಹಾಗೆಲ್ಲ ಮಾಡಬಾರ್ದು, ಅವರು ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ನಾವು ಅವರಿಗೆ ಬೇಕಾದಂತೆ ನಡ್ಕೊಳ್ಬೇಕು ಎಂದು ಬಿಳಿ ನಾಯಿಯು ಬುದ್ಧಿ ಮಾತು ಹೇಳ್ತಾ ಇತ್ತು. ಆದ್ರೆ ಕರಿನಾಯಿ ಬಿಳಿ ನಾಯಿಯ ಮಾತನ್ನು ಕೇಳ್ತಾನೆ ಇರಲಿಲ್ಲ. ಹೋಗೋ ಹೋಗೋ, ನನಗೆ ಬುದ್ಧಿ ಹೇಳಲು ಬರಬೇಡ ನೀನು ಎಂದು ಬಿಳಿ ನಾಯಿನ ಬೈತಾ ಇತ್ತು.
ಒಂದು ದಿನ ಮಕ್ಕಳು ಕರಿನಾಯಿ ಮರಿಯನ್ನ ಆಟವಾಡಲು ಕರೆದ್ರು. ಆದ್ರೆ ಅದು ಬರಲೇ ಇಲ್ಲ. ಮಕ್ಕಳಲ್ವಾ, ಅವರು ಕರಿನಾಯಿಯ ಕಿವಿಯನ್ನು ಹಿಡಿದು ಎಳೆಯಕ್ಕೆ ಶುರು ಮಾಡ್ತಾರೆ. ಬಾರೋ ಆಟ ಆಡೋಣ, ಈಗ ಬಿಳಿ ನಾಯಿ ಆಟ ಆಡ್ತಾ ಇಲ್ವಾ, ಹಾಗೆ ನೀನು ಆಟ ಆಡು ಎಂದು ಮಕ್ಕಳು ಬಲವಂತ ಮಾಡಿದ್ರು. ಕರಿನಾಯಿಗೆ ತುಂಬಾ ಕೋಪ ಬಂತು. ಅದು ಬಾಯಿ ಅಗಲಿಸ್ತು. ಗುರ್ರ್ ಎಂದು ಮಕ್ಕಳ ಹತ್ರ ಬಂದಿತು. ಸಿಟ್ಟಿನಿಂದ ಯಜಮಾನನ ಮಗನ ಕಾಲು ಕಚ್ಬಿಡ್ತು. ಅಮ್ಮ ಎಂದು ಅವನು ಜೋರಾಗಿ ಕಿರ್ಚಿದ. ಎಲ್ರೂ ಗಾಬರಿಯಿಂದ ಓಡ್ ಬಂದ್ರು. ಕೂಡಲೇ ಮನೆಯ ಒಡತಿ ಅವನನ್ನ ವೈದ್ಯರ ಬಳಿಗೆ ಕರೆದೊಯ್ದ್ಲು. ಯಜಮಾನ ಕರಿನಾಯಿಯ ಮೇಲೆ ತುಂಬಾ ಕೋಪಗೊಂಡಿದ್ದ. ಅವನು ಅದನ್ನು ಸರಪಳಿಯಿಂದ ಕಟ್ಟಿದ, ಗಾಡಿಯಲ್ಲಿ ಕುಳ್ಳರಿಸಿದ, ದೂರದ ಕಾಡಿನಲ್ಲಿ ಬಿಟ್ಟು ಬಿಟ್ಟ. ಇನ್ನು ಎಲ್ಲಾದ್ರೂ ನಮ್ಮ ಮನೆಯ ಕಡೆಗೆ ಬಂದ್ರೆ ನಿನ್ನ ಕಾಲು ಮುರಿತೀನಿ, ಹುಷಾರ್ ಎಂದು ಕರಿನಾಯಿಯನ್ನು ಎಚ್ಚರಿಸಿದ. ಹಾಗೆ ಅವನು ಮನೆಗೆ ವಾಪಸ್ ಬಂದ. ಬಿಳಿನಾಯಿ ತುಂಬ ವರ್ಷಗಳವರೆಗೆ ಆ ಮನೆಯಲ್ಲೇ ವಾಸವಿತ್ತು. ಎಲ್ಲರೂ ಅದನ್ನ ತುಂಬ ಪ್ರೀತಿಯಿಂದ ಕಾಣ್ತಾ ಇದ್ರು. ಆದ್ರೆ ಕರಿನಾಯಿ ತನ್ನ ಕೆಟ್ಟ ಬುದ್ಧಿಯಿಂದಾಗಿ ಬದುಕನ್ನೇ ಹಾಳು ಮಾಡ್ಕೊಂತು. ಒಳ್ಳೆಯ ಗುಣ ಸ್ವಭಾವದಿಂದ ಎಲ್ಲರ ಪ್ರೀತಿ ಮೆಚ್ಚುಗೆ ಗಳಿಸ್ಬೋದು. ಹಾಗೆ ನೀವು ಯೋಚನೆ ಮಾಡಿ, ನೀವು ಈ ಕಥೆಯಲ್ಲಿ ಬರುವಂಥ ಕರಿನಾಯಿ ಆಗ್ತಿರೋ ಅಥವಾ ಎಲ್ಲರೂ ಪ್ರೀತಿಸುವಂಥ ಬಿಳಿ ನಾಯಿ ಆಗ್ತಿರೋ? ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.